Hello friends, welcome to my YouTube channel. ನಾನಿವತ್ತು ಬೆಳಗಿನ ತಿಂಡಿಗೆ ಮಿನಿ ದೋಸೆ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ರಾತ್ರಿ ನೆನೆಸೋದು ಬೇಡ, ಉದ್ದಿನಬೇಳೆ ಬೇಡ, ಏನು ಕಡಲೆಬೇಳೆ ಬೇಡ, ಏನೂ ಬೇಕಾಗಿಲ್ಲ. ಸ್ವಲ್ಪ ರವೆ, ಬಾಂಬೆ ರವೆ ಮತ್ತು ಅವಲಕ್ಕಿ, ಸ್ವಲ್ಪ ಮೊಸರು ಇದ್ದರೆ ಸಾಕು. ವಿಡಿಯೋವನ್ನು ಕೊನೆವರೆಗೂ ನೋಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಅವಲಕ್ಕಿನ ಮತ್ತು ನೆನೆಸಿಟ್ಟಿರೋ ರವೆ, ನಾನಿಲ್ಲಿ ಚಿರೋಟಿ ರವಾನ ತೊಗೊಂಡಿದ್ದೀನಿ, ಸ್ವಲ್ಪ ಮೊಸರು, ಇವೆಲ್ಲವನ್ನು ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಈ ಥರ ರುಬ್ಬಿದ ಮೇಲೆ ನಾನಿಲ್ಲಿ ಮೂರು ಬ್ಯಾಚಿಗೆ ಹಾಕ್ತಾಯಿದ್ದೀನಿ ಇದನ್ನು. ಅಂದರೆ ಸ್ವಲ್ಪ ನುಣ್ಣಾಗಿ ಚೆನ್ನಾಗಿ ರುಬ್ಕೋಬೇಕು. ನೋಡಿ, ಅವಲಕ್ಕಿ ನಾನಿಲ್ಲಿ ಅಷ್ಟು ಒಂದೇ ಪ್ರಮಾಣ ತೊಗೊಂಡಿದ್ದೀನಿ. ನೀವು ಒಂದು ಗ್ಲಾಸ್ ತೊಗೊಂಡ್ರೆ ಅವಲಕ್ಕಿ ಒಂದು ಗ್ಲಾಸು, ಚಿರೋಟಿ ರವೆ ಒಂದು ಗ್ಲಾಸು, ಮೊಸರು ಒಂದು ಗ್ಲಾಸು, ಎಲ್ಲವನ್ನು ಪರ್ಫೆಕ್ಟ್ ಅಳತೆಯೊಳಗೆ ತೊಗೊಂಡೇ ರುಬ್ಕೋಬೇಕು. ನೋಡಿ, ಈ ಥರ ಎರಡನೇ ಬ್ಯಾಚಿಗೆ ರುಬ್ಕೊಂಡಿದ್ದೆ. ನೀವು ಬೆಳಗಿನ ತಿಂಡಿಗೆ ಲೇಟಾಗಿ ಎದ್ರೂ ಆರಾಮಾಗಿ ಇದನ್ನು ಮಾಡ್ಕೋಬೋದು. ಒಂದು ಐದರಿಂದ ಹತ್ತು ನಿಮಿಷ ನೆನೆಸಿಟ್ಟರೆ ಸಾಕು ಇದನ್ನು, ಅವಲಕ್ಕಿ ಮತ್ತು ಚಿರೋಟಿ ರವೆಯನ್ನು. ಸ್ವಲ್ಪ ಮೊಸರಿದ್ದರೆ ಸಾಕು. ಮೊಸರಿಲ್ಲ ಅಂದರೂ ಸಹಿತ ನಿಂಬೆಹಣ್ಣು ಆಪ್ಷನಲ್, ಇದು ಆಪ್ಷನಲ್ ಏನೋ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅರ್ಧ ನಿಂಬೆ ರಸ ಅಂದರೆ ರುಚಿ ಬರಲಿ ಅಂತ ಚೆನ್ನಾಗಿ ಬರ್ತದೆ ದೋಸೆ ಮಿದುವಾಗಿ. ಮತ್ತು ಸ್ವಲ್ಪ ಹಸಿ ಕೊಬ್ಬರಿ ಸಣ್ಣಾಗಿ ಹೆರ್ಚ್ಕೊಂಡು ಹಾಕೋಬೇಕು, ಒಂಥರ ತಿಕ್ನೆಸ್ ಬರುತ್ತೆ ದೋಸೆಗೆ. ಇವೆಲ್ಲವನ್ನು ಚೆನ್ನಾಗಿ ರುಬ್ಕೊಂಡು ಒಂದು ಕಡೆ ಎತ್ತಿಟ್ಕೋಬೇಕು. ಈಗ ನಾನಿಲ್ಲಿ ಪುಟಾಣಿ ಚಟ್ನಿ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಪುಟಾಣಿ ಹಿಟ್ಟನ್ನು ತೊಗೊಂಡೀನಿ, ಹುರಿಗಡಲೆ ಹಿಟ್ಟು, ಅದಕ್ಕೆ ಸ್ವಲ್ಪ ಕರಿಬೇವು, ಒಂದು ಗಡ್ಡೆ ಈರುಳ್ಳಿ, ಸಾರಿ ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು. ನೀವು ಕೊತ್ತಂಬರಿ ಬೇಕಾದ್ರೆ ಹಾಕ್ಕೋಬೋದು. ಇಲ್ಲಿ ನಾನು ಮೆಣಸಿನ್ಕಾಯಿನ ಹಾಕ್ತಾಯಿಲ್ಲ, ಅಚ್ಕಾರದ ಪುಡಿನೇ ಹಾಕ್ತಾಯಿದ್ದೀನಿ. ಇನ್ನು ಚೆನ್ನಾಗಿ ಒಮ್ಮೆ ರುಬ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಇದು. ದೋಸೆ ಮೇಲೆ ಹಾಕ್ಕೊಂಡು ತಿಂತಾಯಿದ್ರೆ ಯಾವ ಚಟ್ನಿನೂ ಬೇಕಾಗಿಲ್ಲ. ಇದನ್ನೊಮ್ಮೆ ಟ್ರೈ ಮಾಡಿ, ಈ ಥರ ಪುಟಾಣಿ ಚಟ್ನಿ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಪುಟಾಣಿಯನ್ನೇ ಬಳಸ್ತೀನಿ, ಹುರುಗಡ್ಲೆ ಪುಟಾಣಿ. ಮತ್ತು ಇನ್ನೊಂದು ಥರ ಚಟ್ನಿ ಮಾಡೋದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಒಂದು ಹೋಳು ಕೊಬ್ಬರಿಯನ್ನು ತುರ್ಕೊಂಡು ಇಟ್ಕೊಂಡಿದ್ದೆ ಅಥವಾ ಹೆರ್ಚ್ಕೊಂಡಿದ್ದೆ ಸಣ್ಣದಾಗಿ. ಅದಕ್ಕೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಹಿಂಡ್ಕೊಂಡು ಹುರ್ಕೊಂಡಿದ್ವಲ್ಲ ಅದು, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಬೆಲ್ಲ, ಬೆಲ್ಲವನ್ನು ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಸ್ವಲ್ಪ ಕೊಬ್ಬರಿ ಸಣ್ಣ ಆದಮೇಲೆ ಸ್ವಲ್ಪ ಶೇಂಗಾ, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾಡ್ಕೋಬೋದು ಚಟ್ನಿ. ಶೇಂಗಾವನ್ನು ಕಡಿಮೆನೇ ಹಾಕಿರಿ, ಅಂದರೆ ಕೊಬ್ಬರಿ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಣ್ಣದಾಗಿ ರುಬ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಡಬೇಕು, ಇನ್ನೂ ಟೇಸ್ಟಾಗಿರುತ್ತೆ. ಇಲ್ಲಿ ನಾನು ಆ ಚಟ್ನಿಗೆ ಒಗ್ಗರಣೆ ಕೊಡೋದಕ್ಕೆ ಎಣ್ಣೆಯನ್ನು ಕಾಯ್ಲಕ್ಕಿಟ್ಟಿದ್ದೆ. ಅದಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋಬೇಕು. ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಬಿಡಬೇಕು. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಸ್ವಲ್ಪ ಚಟಪಟ ಅಂದಮೇಲೆ ಕರಿಬೇವು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಕರಿಬೇವು, ನೀವು ಕೊತ್ತಂಬರಿ ಇದ್ದರೆ ಹಾಕ್ಬೋದು. ಗ್ಯಾಸ್ ಆಫ್ ಮಾಡಿಬಿಟ್ಟು ನಾವೇನು ಚಟ್ನಿಯನ್ನು ರುಬ್ಕೊಂಡಿದ್ವಲ್ಲ ಅದನ್ನ ಹಾಕಿಬಿಡ್ಬೇಕು. ನಿಮ್ಗೆ ತೆಳು ಬೇಕಾದ್ರೆ ತೆಳು, ಗಟ್ಟಿ ಬೇಕಾದ್ರೆ ಗಟ್ಟಿ ನೋಡಿಕೊಂಡು ಮಾಡ್ಕೋಬೋದು. ಈ ದೋಸೆ ಒಳಗೆ ಈ ಥರ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಇಲ್ಲ ನಾವೇನು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಹಿಟ್ಟನ್ನು, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೇನು ಬೇಕಾಗಿಲ್ಲ, ಸೋಡಾ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಸ್ವಲ್ಪ ಉಪ್ಪು ಹಾಕಿದರೆ ಸಾಕು. ನೋಡಿ, ಇನ್ನೊಂದು ಸ್ವಲ್ಪ ಉಪ್ಪು. ಇದನ್ನು ಚೆನ್ನಾಗಿ ಸಣ್ಣ ಸಣ್ಣದಾಗಿ ಹಾಕಬೇಕು, ಯಾಕಂದರೆ ಇದು ದೊಡ್ಡ ದೊಡ್ಡ ಆದರೆ ಚೆನ್ನಾಗಿ ಬರಲ್ಲ. ನೋಡಿ, ನಾ ಈ ಥರ ಏನು ಪುಟಾಣಿ ಚಟ್ನಿ ಹಾಕ್ಕೊಂಡಿದ್ನಲ್ಲ, ಇಸ್ ಇಷ್ಟೇ ಪುಟ್ಟ ಪುಟ್ಟದಾಗಿ ಹಾಕಬೇಕು, ತುಂಬ ಚೆನ್ನಾಗಿರ್ತವೆ ಇವು. ಹತ್ತಿಯಷ್ಟೇ ಮೆದುವಾಗಿರ್ತವೆ ಇವು ದೋಸೆ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ನೋಡಿ, ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ. ಇಷ್ಟೇ ಸಾಕು, ಜಾಸ್ತಿ ದೊಡ್ಡೂ ಬೇಡ, ಜಾಸ್ತಿ ಸಣ್ಣೂ ಬೇಡ. ಇದಕ್ಕೇನೆ ನಾವು ಪುಟಾಣಿ ಚಟ್ನಿ ಹಾಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನ ಮೇಲೆ ಸ್ವಲ್ಪ ಉದುರಿಸ್ಬೇಕು. ಸ್ವಲ್ಪ ಮೇಲೆ ಎಣ್ಣೆ.
ತುಂಬ ಚೆನ್ನಾಗಿರುತ್ತೆ ಬೆಳಗಿನ ತಿಂಡಿಗೆ, ಇಲ್ಲ ಮಕ್ಕಳು ಬಾಕ್ಸಿಗೆ. ಒಮ್ಮೆ ಟ್ರೈ ಮಾಡಿ. ಜಾಸ್ತಿ ಟೈಮ್ನೂ ತೊಗೊಳಲ್ಲ. ರುಚಿಕರವಾದಂಥ ರೆಸಿಪಿ, ದೋಸೆ ರೆಸಿಪಿ. ನೀವು ಆಲ್ರೆಡಿ ಮಾಡಿರ್ತೀರ, ಬಟ್ ಈ ಥರ ಚಟ್ನಿ ಅಂದರೆ ಪುಟಾಣಿ ಚಟ್ನಿ ಒಂದು ಸ್ವಲ್ಪ ವಿಶೇಷ ಇದ್ರೊಳಗೆ. ನೋಡಿ ಎಷ್ಟು ಮೆದುವಾಗಿ ಪುಟ್ಟ ಪುಟ್ಟದಾಗಿ ಮಾಡ್ಕೋಬೋದು. ಜಾಸ್ತಿ ಹಿಟ್ಟನ್ನು ಹರೋದು ಬೇಡ, ಇಷ್ಟಾದರೆ ಸಾಕು. ಸ್ವಲ್ಪ ಮೇಲೆ ಎಣ್ಣೆ. ಮೇನ್ ಇದಕ್ಕೆ ಟೇಸ್ಟ್ ಕೊಡೋದಂದರೆ ಪುಟಾಣಿ ಚಟ್ನಿ. ಆ ಪುಟಾಣಿ ಚಟ್ನಿ ಒಮ್ಮೆ ಹಾಕ್ಕೊಂಡು ಇಟ್ಕೊಂಡ್ರಿ ಅಂದ್ರೆ ನೀವು ಯಾವಾಗ ದೋಸೆ ಮಾಡ್ತೀರೋ ಆವಾಗ ಯೂಸ್ ಆಗುತ್ತೆ ಇದು. ನೋಡಿ, ನಾನು ಆಲ್ರೆಡಿ ಮಾಡಿಟ್ಟಿದ್ದೆ. ನಿಮಗೆ ಚಟ್ನಿನೂ ಬೇಡ, ಇದು ಪುಟಾಣಿ ಹಿಟ್ಟು ಹಾಕ್ಕೊಂಡಿದ್ರಿ ಅಂದ್ರೆ ಚಟ್ನಿನೂ ಬೇಕಾಗಿಲ್ಲ, ಹಾಗೇ ತಿನ್ಬೋದು. ನಾ ಇದನ್ನು ಪುಟಾಣಿ ಹಿಟ್ಟು ಹಾಕಿಲ್ಲ ಫಸ್ಟ್ಗೆ, ಹಾಗೆ ಮಾಡ್ತಾಯಿದ್ದೀನಿ. ಆಮೇಲೆ ಬೆ ಲಾಸ್ಟಿಗೆ ಹಾಕೋಬೋದು, ನಡೀತೈತಿ. ನೋಡಿ, ಈ ಥರ ಹಾಕ್ಕೊಂಡು ಬೇಯಿಸ್ಕೋಬೇಕು. ಭಾಳ ಏನು ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ ಇದಕ್ಕೆ. ಚಿರೋಟಿ ರವೆ, ಅವಲಕ್ಕಿ, ಸ್ವಲ್ಪ ಮೊಸರು, ಸ್ವಲ್ಪ ಅರ್ಧ ಹೋಳು ನಿಂಬೆಹಣ್ಣು, ಸ್ವಲ್ಪ ಹಸಿ ಕೊಬ್ಬರಿ, ಇವೆಲ್ಲವನ್ನು ಹಾಕಿ ರುಬ್ಕೊಂಡು ಇಟ್ಕೊಂಡು ಆಗನ ಮಾಡ್ಬೋದು. ಏನು ನೆನಿಬೇಕಂತನೂ ಇಲ್ಲ ಹಿಟ್ಟು. ಎರಡು ಥರ ಚಟ್ನಿ ಮಾಡಿಕೊಂಡ್ರೆ ನಡಿತೈತಿ. ನಿಮ್ಗೆ ಆಲೂಗಡ್ಡೆ ಬೇಕಾದ್ರೆ ಆಲೂಗಡ್ಡೆನೂ ಮಾಡ್ಕೋಬೋದು. ಇದು ಪುಟಾಣಿ ಚಟ್ನಿ ಮಾಡ್ಕೊಂಡ್ರೆ ಅಂತೂ ಆಲೂಗಡ್ಡೆ ಬೇಕಾಗೇ ಇಲ್ಲ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮಾಡಿ ಮರಿಬೇಡಿ ಪ್ಲೀಸ್. ಧನ್ಯವಾದಗಳು ಫ್ರೆಂಡ್ಸ್.